ಯಾಕ್ರಿ ಒಂದೇ ಸಮನೆ ಕೂಗ್ತಾ ಇದ್ರಲ್ಲ?
ಸೀತಾ, ಇವತ್ತು ಏನ್ ವಿಶೇಷ ಅಂತ ಹೇಳೋಣ.
ಓ, ನಾನು ಶ್ರೀರಾಮೇಗೌಡನ ಧರ್ಮ ಪತ್ನಿ ರೀ. ಇವತ್ತೇನ್ ವಿಷಯ ಅಂತ ನಿಮಗಿಂತ ಚೆನ್ನಾಗಿ ಗೊತ್ತು. ಅದು ನನ್ನ ಮೈದುನರು ಧಾರವಾಡದಿಂದ ಮನೆಗೆ ಬರ್ತಾ ಇದ್ದಾರ ಅಲ್ವೇನ್ರಿ?
ಹೌದು ಕಣೆ ಸೀತಾ, ಈ ವಿಷಯ ನಿನಗೆ ಹೆಂಗ್ ಗೊತ್ತಾಯ್ತು?
ಅಯ್ಯೋ, ಅದೇ ನಿನ್ನೆ ನೀವು ಗೋವಿಂದಪ್ಪನವರು ಮಾತನಾಡ್ತಾ ಇದ್ರಲ್ಲ, ಅದನ್ನ ನಾನು ಒಳಗಡೆ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊಂಡೆ ರೀ. ಅದಕ್ಕೆ ವಿಷಯ ಗೊತ್ತು. ಅದಕ್ಕೆ ಅಡಿಗೆ ಮನೇಲಿ ಇಷ್ಟೊತ್ತಿನವರೆಗೂ ಬ್ಯುಸಿ ಆಗಿದ್ದೆ. ಇನ್ನು ಹೊರಗೆ ಬರ್ದೆ ನನ್ನ ಮೈದುನ ಬರೋ ಅಷ್ಟೊತ್ತಿಗೆ ಎಲ್ಲ ಸಿದ್ಧ ಮಾಡ್ಬೇಕು ಅಂತ ರೆಡಿ ಮಾಡ್ತಾ ಇದ್ದೇನ್ರಿ.
ಸೀತಾ, ನೀನು ನನ್ನ ಮ- ತಮ್ಮಂದಿರಿಗೆ ಅತ್ತಿಗೆ ಅಲ್ಲ ಕಣೆ, ಹೆತ್ತ ತಾಯಿ. ಚಿಕ್ಕವರಿದ್ದಾಗಲಿಂದಲೇ ತಂದೆ ತಾಯಿಯ ಪ್ರೀತಿಯಿಂದ ವಂಚಿತರಾದವರಿಗೆ ನಿನ್ನಂತ ಅತ್ತಿಗೆ ಸಿಕ್ಕಿದ್ದು ಅವರ ಪೂರ್ವ ಜನ್ಮದ ಪುಣ್ಯವೇ ಸರಿ. ಒಂದು ವೇಳೆ ಹೆತ್ತವರು ಬದುಕಿದ್ದರೂ ಸಹ ಇಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸಿ ಕಾಳಜಿ ವಹಿಸಿದ್ರು ಇಲ್ಲ ಅಂತ ಒಮ್ಮೊಮ್ಮೆ ಮನಸ್ಸಿನಲ್ಲಿ ಕಾಡ್ತಾ ಇರುತ್ತೆ ಸೀತಾ, ಕಾಡ್ತಾ ಇರುತ್ತೆ.
ಏನ್ರಿ ಇದು, ನಿಮ್ಮಂಥ ಮುತ್ತು ರತ್ನಗಳಿಗೆ ಜನ್ಮ ನೀಡಿದ ಅವರು ಎಂಥ ಪವಿತ್ರರು ಅಂತ ಇಡೀ ಜಗತ್ತಿಗೆ ಗೊತ್ತು. ಅವರಿಗೆ ನನ್ನ ಹೋಲಿಸ್ತಾ ಇದ್ರಲ್ಲ, ಆ ಯೋಗ್ಯತೆ ನನಗೆಲ್ಲರಿ ಇದೆ.
ಸೀತಾ, ಇದು ನಿನ್ನ ದೊಡ್ಡ ಗುಣ ಕಣೆ, ದೊಡ್ಡ ಗುಣ. ನಿನ್ನ ಈ ಅಪೂರ್ವವಾದ ವ್ಯಕ್ತಿತ್ವ ಎದುರು ನಾನಿಂದು ಚಿಕ್ಕವನಾಗ್ಬಿಟ್ಟೆ. ವಿಶಾಲ ಹೃದಯದ ನೀನು ಈ ಮನೆಗೆ ಸೊಸೆಯಾಗಿ ಬಂದಿದ್ದು ನಮ್ಮ ಹಿರಿಯರ ಆಶೀರ್ವಾದವೇ ಇರಬೇಕು.
ಛೇ ಛೇ, ಮಣ್ಣಲ್ಲಿ ಮಣ್ಣಾಗಿ ಹೋಗಬೇಕಾಗಿದ್ದ ನನ್ನನ್ನ ಈ ಮನೆಗೆ ಕರೆತಂದವರು ನೀವು. ಇಡೀ ನನ್ನ ಜೀವನವನ್ನ ತೆಗೆದ್ರು ನಿಮ್ಮ ಋಣವನ್ನ ತೀರ್ಸಲು ಸಾಧ್ಯನೇ ಇಲ್ಲ ರೀ ನಾನು.
ಸೀತಾ, ಇಷ್ಟಕ್ಕೆಲ್ಲ ಇಂಥ ದೊಡ್ಡ ಮಾತೇಕೆ? ಇದೆಲ್ಲ ನಮ್ಮಿಬ್ಬರ ಋಣಾನುಬಂಧ ಅಷ್ಟೇ.
ನಿಜ ನಿಮ್ಮ ಮಾತು.
ಯಜಮಾನ್ರ, ಸಣ್ಣಗೌಡ್ರು ಬಂದ್ರಿ.
ಹಾ, ಹೌದಾ? ಎಲ್ಲಿ ಕಾಂತಾನೆ ಇಲ್ಲ? ಹಾ, ಬಂದ್ರ.
ಅಣ್ಣ, ಅತ್ತಿಗೆ ಆರಾಮಾಗಿದ್ರ ತಾನೆ?
ಹಾ, ನಾವೆಲ್ಲ ಆರಾಮಿದ್ಯಪ್ಪ, ನೀವಿಬ್ರು ಆರಾಮ?
ಹಾ, ಚೆನ್ನಾಗಿದ್ದೀವಿ ಅಣ್ಣ.
ಏನ್ರ ಇದು ಇಷ್ಟೊಂದು ಸಣ್ಣವಾಗಿ ಬಿಟ್ಟಿದ್ರಲ್ಲ, ಯಾಕೆ ಹೊಟ್ಟೆಗೆ ಚೆನ್ನಾಗಿ ಊಟ ಮಾಡಿದ್ರು ಇಲ್ವೋ?
ಏನು ಮಾಡೋದು ಅತ್ತಿಗೆ, ಖಾನಾವಳಿ ಊಟ ಅಂದ್ರೆ ಅನಿವಾರ್ಯ. ಅದನ್ನು ಬಿಟ್ರೆ ನಮಗೆ ಉಪವಾಸವಾಗತಿ.
ಅತ್ತಿಗೆ, ನೀವು ಮಾಡಿದ ಅಡಿಗೆ ಉಂಡರೆ ಒಂದೇ ವಾರದಲ್ಲಿ ನಮಗೆ ಬಲಭೀಮನಂತಲೇ ದಪ್ಪವಾಗುತ್ತೇವೆ. ಅಂದಾಗೆ ಗೋವಿಂದಪ್ಪನವರೇ, ನೀವು ಚೆನ್ನಾಗಿದ್ದೀರಾ? ಏ ಪಲೇಶಿ, ನೀ ಹೇಗಿದ್ದೀಯೋ? ಇನ್ನು ಜಗಳ ಮಾಡ್ತಿರೋ ಅಥವಾ ಹೊಂದಿಕೊಂಡಿರೋ?
ಶರಪ್ ಗೌಡ, ಇವ್ರಿಬ್ಬರು ಜಗಳಕ್ಕೂ ಅಂತೇನೆ ಇಲ್ಲ ನೋಡು. ದಿನ ಜಗಳ ಆಡ್ತಿದ್ರ ಇವ್ರಿಗೆ ತಿಂದದು ಕರಗಂಗೆ ಇಲ್ಲ. ಹಾ, ಅದೆಲ್ಲ ಬಿಡ್ರಪ್ಪ. ಪರೀಕ್ಷೆಯ ಫಲಿತಾಂಶ ಏನೇನಾಯ್ತು?
ಅಣ್ಣ, ಯಾವತ್ತಾದರೂ ನಿನ್ನ ಹಿಂದೆ ಬಿದ್ದಿದ್ದೀವಾ? ಈ ವರ್ಷವೂ ಕೂಡ ನಾವು ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿ ಬಂದಿದ್ದೇವೆ.
ಹೌದೇನಪ್ಪ, ಎಂತಹ ಸಂತೋಷದ ಸುದ್ದಿಯನ್ನ ಹೇಳ್ಬಿಟ್ಟೆ. ನಿನ್ನ ಮಾತು ಕೇಳಿ ನನಗಂತೂ ತುಂಬಾ ಸಂತೋಷವಾಯ್ತು ಶರಣಪ್ಪ ಗೌಡ, ಬಹಳ ಸಂತೋಷ ಆಯ್ತು.
ಅತ್ತಿಗೆ, ಇದಕ್ಕೆಲ್ಲ ನಿಮ್ಮ ಆಶೀರ್ವಾದ ಹಾಗೂ ಅಣ್ಣನ ಪ್ರೋತ್ಸಾಹ ಕಾರಣ. ಹೆತ್ತವರನ್ನು ಕಳೆದುಕೊಂಡು ನಮಗೆ ನಿಮ್ಮಂತ ಅಣ್ಣ ಅತ್ತಿಗೆ ದೊರಕಿರೋದು ಅದೆಷ್ಟು ಜನ್ಮದ ಪುಣ್ಯದ ಫಲವೋ ನಾ ಕಾಣೆ.
ಉಮೇಶಪ್ಪ, ನಿಜ ಐತಪ್ಪ ನಿನ್ನ ಮಾತು. ಅಂದ್ರ ನಿಮ್ಮಿಬ್ಬರ ಪರಿಶ್ರಮನೂ ಅಷ್ಟೇ ಐತಿ. ಗುರಿ ಮುಟ್ಟಲೇಬೇಕೆಂಬ ಅಚಲವಾದ ಛಲ ನಿಮಗ ಇವತ್ತನು ಯಶಸ್ಸು ನೀಡಲು ಛಲ ಇದೆ.
ಹಾ ಏನ್ರಿ ಪಾಪ ನನ್ನ ಮೈದನರು ಯಾವಾಗ ಊಟ ಮಾಡಿದಾರೋ ಏನೋ, ಮುಖ ನೋಡ್ರಿ ಎಷ್ಟ್ ಸೊಪ್ಪಿಗೆ ಆಗಿವೆ. ಬನ್ನಿ, ಬಿಸಿ ಬಿಸಿ ಯಾಕೆ ಅಡ್ಗೆ ಮಾಡ್ತೀನಿ, ಅವ್ರ ಜೊತೆ ಸೇರ್ಕೊಂಡು ನೀವು ಊಟ ಮಾಡೋರಂತೆ, ಅವ್ರನ್ನ ಕರ್ಕೊಂಡು ಊಟಕ್ಕೆ ಬನ್ನಿ.
ಹೌದ್ ನೋಡಿ ಸೀತಾ, ಇವ್ರು ಬಂದು ಆ ಪರೀಕ್ಷೆಯ ಫಲಿತಾಂಶ ಹೇಳಿದ ಕೂಡಲೇ ಆ ಖುಷಿಗೆಲ್ಲ ಮರ್ತೇ ಬಿಟ್ಟೆ. ಹಾ ತಮ್ಗೊಡ್ರ ಮೊದಲು ಜಳಕ ಮಾಡ್ರಿ. ಹಾ ಇನ್ನೊಂದು ವಿಷಯ, ನಿಮ್ಮ ಅತ್ತಿಗೆ ಆ ಭಾಗ್ಯಲಕ್ಷ್ಮಿ ದಾರ ನೋಡ್ಕೊಂಡು ಬಿಸಿ ಬಿಸಿ ಒತ್ತ ರಸಾಯನ ಶಾಂಗ್ ಏನೋ ಮಾಡಿದಾಳಂತೆ, ಅದನ್ನ ಆಮೇಲೆ ತಿಂದು ರೆಸ್ಟ್ ಮಾಡ್ಬಿಡ್ರಿಪ್ಪ.
ಅಷ್ಟೇ ಅಲ್ಲ, ಗಸಗಸೆ ಪಾಯಸನೂ ಮಾಡಿದೇನಪ್ಪ.
ಹೌದಾ?
ಏ ಪಲೇಶಿ, ಸುಡಿಗೆ ಸಿಡಿಕೊಂಡು ಬಾ, ಇಲ್ಲ ಕರಣಿ ಗೋವಿಂದಪ್ಪನ ತೇಲಿನ ಹೇಳ್ತೀನಿ ಮತ್ತ.
ಆಯ್ತು ಯಜಮಾನ್ರ, ಬನ್ರಿ.
ಶರಣಪ್ಪ ಗೌಡ.
ಗೊತ್ತಿತ್ತು ನನಗ. ಹೋಗ ಹೋಗ ಪಲೇಶಿ, ಎದಿಗೆ ಆಡ್ರ ಅನ್ನುವಂಗ ತಿಂದ ತೇಗ ತಿರ್ಬೇಕಿ ನನ್ನ ಮಗನ. ಗೌಡ್ರ, ಅಲ್ಲಿ ನೋಡ್ರಿ ಬಸವಣ್ಣ ಬರಾಕತ್ಯಾನ, ಏನ್ ಸುದ್ದಿ ತಂದಾನೋ ಏನೋ.
ನಮಸ್ಕಾರ ರೀ ಅಪ್ಪ, ನಮಸ್ಕಾರ ರೀ.
ನಮಸ್ಕಾರ ಬಸವಣ್ಣಪ್ಪನರೇ, ಮತ್ತೇನ್ ಸಮಾಚಾರ? ಎಲ್ಲ ಆರಾಮ?
ಏನ್ ಆರಾಮ್ ಬಿಡ್ರಿ, ನಮ್ದು ಒಬ್ರಿ ಬಾಯಿ ಮಾತ್ನಾಗ ಅಷ್ಟ ಆರಾಮ್ ರೀ, ನಿಮ್ಮಟ್ಟ ಆರಾಮ ನಾವಿಲ್ರಿ ಗೌಡ್ರ.
ಯಾಕೋ ಬಸವಣ್ಣಪ್ಪ ಬಹಳ ಬೇಸರದಿಂದ ಮಾತನಾಡಕತ್ತಿಯಲ್ಲ, ಏನಾದ್ರೂ ತೊಂದರೆ ಆಗಿದೆಯಾ?
ತೊಂದರೆ ತೊಂದರೆ ಇರುವುದರಿಂದಲೇ ಗೌಡ್ರ ಹತ್ರ ಬಂದೀನ್ರಿ ಅಪ್ಪ. ಯಪ್ಪ, ನಿಮ್ ಕೈ ಮುಗಿದು ಬೇಡ್ಕೋತೀನಿ, ಇದೊಂದ್ ಸಲ ನಮಗ್ ಸಹಾಯ ಮಾಡ್ರಿ.
ಯಾಕೆ ಬಸವಣ್ಣಪ್ಪನರೇ, ಹಣ ಏನಾದ್ರೂ ಬೇಕಾಗಿತ್ತಾ? ಎಷ್ಟಂತ ಹೇಳಿ.
ಏನಿಲ್ರಿ ಅಪ್ಪ, ಮೂರ್ ಸಾವಿರ ರೂಪಾಯಿ ಬೇಕಾಗಿತ್ರಿ. ಮೇಸ್ತ್ರಿ ಹೇಳಿದ್ರಿ ಮೋಟ್ರ್ ಸುಟ್ಟೈತಿ, ಅದು ರಿವೇಡಿಂಗ್ ಮಾಡ್ಬೇಕು, ಅದಕ್ಕ ಒಂದ್ ಮೂರ್ ಸಾವಿರ ರೂಪಾಯಿ ಕೊಟ್ಟ ಪುಣ್ಯ ಕಟ್ಕೊಳ್ರಿ.
ಹಾ ಗೋವಿಂದಪ್ಪನರೇ, ನಿನ್ನೆ ತೆಂಗಿನಕಾಯಿ ಮಾರಿದ ದುಡ್ಡಿದೆಯಲ್ಲ, ಅದ್ರಲ್ಲಿ ಮೂರ್ ಸಾವಿರ ರೂಪಾಯಿ ಈ ಬಸ್ನವರಪ್ಪನವ್ರು ಕೊಡಿ.
ಗೊತ್ತಾತ್ ಬಿಡ್ರಿ ಗೌಡ್ರ, ನಿಮ್ಮಂತೆ ಕಷ್ಟ ಐತೆ ಅಂತ ಹೇಳಿ ಬಂದವ್ರು ಯಾರು ಬರಿಗೈಲೆ ಹೋಗ್ಯಾರಿ ಊರಾಗ.
ತಗೋರಪ್ಪ ಬಸವಣ್ಣಪ್ಪ, ಇಲ್ಲೇ ಸರಿಯಾಗಿ ಲೆಕ್ಕ ಮಾಡ್ಕೋ.
ಎಣಿ ಎಣಿಸೋದಕ್ಕೇನಿದೆ ಗೋವಿಂದಪ್ಪನವ್ರೆ? ಗೌಡ್ರಿ, ನನ್ನ ಒಳ ಒಣಗಿದ ಬೆಳೆಗೆ ಒಳ್ಳೆ ಹಸಿರು ಬಂದಂತಾಯ್ತು. ಈ ನಿಮ್ಮ ಉಪಕಾರ ನಾ ಯಾವತ್ತೂ ಮರೆಯೋದಿಲ್ರಿ ಅಪ್ಪ.
ಗೌಡ್ರ ಗೌಡ್ರ ಅತ್ಯಕ ಬಾಯಿ ಬಿಟ್ಟು ಕೇಳ್ದನ ಪಾಪಿ. ಅಂದಂಗ ನಿನ್ನ ಮಗಳ ಮಗಳ ನೋಡಾಕ ಬರ್ತಾರಂತ ಇದ್ಲಿ, ಅದ ಏನಾತಪ್ಪ?
ಗೋವಿಂದಪ್ಪನವ್ರೆ, ನಮ್ಮಂತ ಬಡವರಿಗೆ ಈಗಿನ ಕಾಲದಲ್ಲಿ ಮದುವೆ ಮಾಡಕ್ ಆಗೋದಿಲ್ಲ. ವರದಕ್ಷಿಣೆ ವರೋಪಚಾರ ಅಂತ ನೀಗೋದಿಲ್ಲ ಅಂತ ಕೈ ಬಿಟ್ಬಿಟ್ಟೆ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಬಸವಣ್ಣಪ್ಪನವ್ರ? ನಿಮಗೆ ಇಷ್ಟವಾದ ವರ ಸಿಕ್ಕರೆ ಆ ಮಾತುಕತೆ ನಾವು ಮುಗಿಸ್ಬಿಡ್ರಿ. ಈಗಿನ ಕಾಲದಲ್ಲಿ ಬೆಳೆದ ಹೆಣ್ಣು ಮಕ್ಕಳು ಗಂಡನ ಮನೆ ಇದ್ರೆ ಕ್ಷೇಮ, ಅದೇ ಅಲ್ವಾ ನಮ್ಮ ಸಂಸ್ಕೃತಿ. ಹಾ, ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ಒಟ್ನಲ್ಲಿ ಕನ್ಯಾಲಂಕಾರ ನಡೆದ್ರೆ ಸಾಕು.
ಆಯ್ತ್ರಿ ಅಪ್ಪ, ಈ ನಿಮ್ಮ ಉಪಕಾರ ನಾ ಯಾವತ್ತೂ ಮರೆದಿಲ್ಲ, ಬರ್ತೀನ್ರಿ ಅಪ್ಪ.
ಹಾ, ಹುಷಾರಾಗಿ ಹೋಗ್ಬನ್ನಿ ಬಸವಣ್ಣಪ್ಪನವ್ರೆ. ಹಾ, ನಡ್ರಿ ತೋಟ ಕಡೆ ಹೋಗ್ಬರೋಣ.
ಗೌಡ್ರ, ಯಾಕೋ ನನಗೂ ಭಾಳ ಹೊಟ್ಟಿ ಹಸದೈತ್ರಿ, ಒಂದಿಟ್ಟು ಏನಾರೇ ತಿಂದು ಹೋಗುಣ್ರಿ.
ನೋಡ್ರನ ಕಾಣುತ್ತೆ ನಿಮ್ಮ ಹೊಟ್ಟೆ. ನಡ್ರಿ ಹೋಗೋಣ ಊಟ ಮಾಡಿ.